ಯವ್ವ, ಈ ಸೀರೆ ಅಷ್ಟೇನು ಇದಿಲ್ಲವ, ನನಗೆ ಚಂದನ ಕಾಣಲ್ಲ ಈ ಸೀರೆ. ಅಯ್ಯ ಲಕ್ಷ್ಮಿ, ನಿನಗೆಲ್ಲದು ಸೀರೆ, ನಿಮ್ಮ ಅಕ್ಕಗೆ ಸರಸ್ವತಿಗೆ ಅದು, ಆಕಿಗೆ ಚಂದ ಕಾಣುತ್ತಾ, ಅದಕ್ಕೆ ಸೀರೆ ತಗೊಂಬಂದ್ವಿ. ನೋಡ್ಸೋಣವ ಎಷ್ಟದಾಳಮ್ಮವ, ಹ್ಞೂ ಆಕಿಗಾದ್ರೆ ಸೀರೆ ತಂದಾಳ, ನನಗೊಂದು ಡ್ರೆಸ್ ತಗೊಂಬಂದಿಲ್ಲ ನೋಡು, ಎಷ್ಟಿದ್ದಾಳು. ಅಯ್ಯಯ್ಯವ್ವ, ಅಲ್ಲ ಲಕ್ಷ್ಮಿ, ದೀಪಾವಳಿಗೆ ತಗೊಂಬಂದ್ವಿ ಸೀರೆ ಹಂಗ. ನಾನು ನಮ್ಮ ಸ್ವಾತಿಗೆ ತಂದಿಲ್ಲ ಯವ್ವ ಡ್ರೆಸ್. ಅಲ್ಲ, ಹೋದ್ಸಲ ತಗೊಂಡಿದ್ವು ಭಾಳ ಅದಾವು, ಉಡ್ಬೇಡ್ರಿ ಅವನ್ನ. ಹ್ಞೂ ಇಬ್ಬರು ಒಟ್ಟಿಗೆ ತಗೊಂಡಿರ್ತೀರಿ, ಅಷ್ಟು ತಗೊಂಡು ಡ್ರೆಸ್ ಇಟ್ಕೊಂಡು ಮತ್ತೆ ಡ್ರೆಸ್ ಅಂತೀರೇನ? ಹ್ಞೂ ಹಂಗೇಳೆ. ಹಾಂ, ಮತ್ತೆ ಬೀರ್ ತುಂಬ ಟಿಜರಿ ತುಂಬ ಅಷ್ಟು ಡ್ರೆಸ್ಸು ಅವು ಏನೇನೋ ತಗೊಂಡು ಇಟ್ಕೊಂಡಾರ, ಅವು ಸಾಲಲಿಕ್ಕಿಗೆ ಮತ್ತೆ ಹೊಸ ಬೇಕು. ಹಾಂ, ಮತ್ತೆ ನಿಮ್ಮ ಬೀರ್ ತುಂಬ ಇಲ್ಲನ ಸೀರೆ, ಮತ್ತು ನೀವು ಯಾಕೆ ತಗೊಂಡ್ರಿ ಸೀರೆ? ನಿಮಗೆ ಎಷ್ಟು ಸೀರೆ ಇದ್ರೆ ಸೀರೆ ಇಲ್ಲ, ಆದ್ರೆ ನಮಗೆಷ್ಟು ಡ್ರೆಸ್ ಇದ್ರೆ ಜಗ್ಗ್ಯದವಂತ ಇರ್ತಾರ. ನನಗೆ ಬೇಕಿತ್ತು ಓಲಿ, ನನಗೆ ಸೀರೆ ತರಬೇಕಿಲ್ಲ ಅಲ್ಲ ಬೇ, ಅದು ನಿನಗೇನು ತಗೊಂಡಿದ್ದೆ? ಅಲ್ಲ ಯವ್ವ, ನೀನೀಗ ಉಟ್ಕೊಂಡಿದ್ದು ನೀಲಿ ಬಣ್ಣದ್ದ, ಮತ್ತು ತಗೊಂಡಿದ್ದು ನೀಲಿದ ತಗೊಂಡೆಲ್ಲ. ಏ ನಿಮ್ಮವನ ಬರೀ ನೀಲಿವ ಉಡ್ತಿಲ್ಲ ಬೇ, ಬದ್ಲಿ ಕಲರ್ ತಗೊಳಕ್ ಬರಲಾನ? ಹೌದು ನೋಡ ಕಮಲಕ್ಕ, ಹ್ಞೂ ಬೇರೆ ತಗೋಬೇಕಿತ್ತಲ್ಲ. ಅಯ್ಯ ನೋಡ, ನಾವು ನಾನು ಗಮನಿಸ್ಲಿಲ್ಲ ನೋಡ. ಇರ್ಲಿ ಬಿಡು, ನೀನು ಉಟ್ಕೊಂಬಿಡು ಲಕ್ಷ್ಮಿ, ನೀನು ಹೆಂಗ ಬೇಕಂತಿದ್ಯಲ್ಲ. ಏ ಬ್ಯಾಡ ಸಣ, ನನಗೆ ಸೀರೆ ಪಾರಿ ಎಲ್ಲ ಉಟ್ಕೊಂಡು ಅಭ್ಯಾಸ ಇಲ್ಲವ, ನನಗೆ ಸೀರೆ ಏನು ಬೇಡ. ಇಲ್ಲಾಂದ್ರೆ ಇವ ಹಿಂಗೆ ಮಾಡೋಣ, ಈ ಸೀರೆ ಏರ್ಸಿ ಲಂಗ ಬ್ಲೌಸ್ ದಿನ್ಸ್ ಹೊಲ್ಸ್ಬಿಡ್ತೀನಿ, ಮಸ್ತ್ ಕಾಣುತ್ತಲ್ಲವ. ಹ್ಞೂ ಅಡಿಬಿಟ್ಟಿ ಬಂದ್ಬಿಡು, ಹೊಸ ಸೀರೆ ಹರಿದು ಬಟ್ಟೆ ಹೊಲ್ಸಕ್ಕೆಂತಿಕ್ಕಿ ಹೋಗಲೇ ಹೋಗು. ಹ್ಞೂ ಇದಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ಟು ತಗೊಂಬಂದೀನಿ. ಹಾಂ ಮಾತಾಡ್ಬಿಟ್ಲಂಗ ಈ ಸೀರೆಗೆ ಒಂದು ಸಾವಿರ ರೂಪಾಯಿ ಕೊಟ್ಟು. ಹ್ಞೂ ಯವ್ವ, ಇವು ಮುಂಚೆ ಇದ್ದು ಟ್ರೆಂಡಿಂಗ್ನಾಗ, ಆದ್ರೆ ಈಗ ಯಾರು ಇಂಥವು ಕೇಳಲ್ಲ ಬೇ. ಈಗ ಇಂಥ ಟೈಪ್ನಾಗ ಸಿಂಗಲ್ ಬಾರ್ಡ್ರ್ ಸ್ವಲ್ಪ ಚಿಕ್ಕದಿರುತ್ತಾ ಸೀರೆ, ಸ್ವಲ್ಪ ಮೆತ್ತಗೆ ಹಿಂಗೆ ಇರುತ್ತ, ಆದ್ರೆ ಇದು ಸೆರಗೆಲ್ಲ ಸ್ವಲ್ಪ ಚಂದ ಬಾರ್ಡ್ರ್ ಬಂದೈತಿ. ಈ ಥರದ್ದು ಯಾರು ಸೀರೆ ಕೇಳಲ್ಲ ಈಗ. ಸಣವ, ನೀನು ತಗೊಂಡಲ್ಲ ಸೀರೆ ಭಾರಿ ಮಸ್ತ್ ಐತಿ ನೋಡು, ಮಸ್ತ್ ಅಂದ್ರೆ ಮಸ್ತ್ ಐತಿ. ಕಲರ್ ಇರ್ಬೋದು, ಡಿಸೈನ್ ಇರ್ಬೋದು, ಸಖತ್ತಾಗೈತಿ ಸಣವ. ನನಗೊಂದಿನ ಉಟ್ಕೊಳಕ್ ಕೊಡ್ತೆ. ಹ್ಞೂ ನೀನು ಉಟ್ಕೊಂಡ್ ಉಟ್ಕ ಹಬ್ಬಕ್ಕೆ ಯಾವಾಗ ಒಂದ್ಸಲ ಕೊಡು. ಆ ಸೀರೆ ನೋಡಿದ್ರೆ ಉಟ್ಕೋಬೇಕಂತ ಅನ್ಸಕತ್ತೈತಿ. ಯವ್ವ ಆತ್ ತಗಾರ, ನಮ್ಮ ಸ್ವಾತಿಗೆ ಉಟ್ಕಂದ್ರ ಏ ಹೋಗಬೇ ಸೀರೆ ಯಾರು ಉಟ್ಕೊಂತಾರಂತಾಳ, ನೀನು ಉಟ್ಕೊಳಂತಾಗ ಹಬ್ಬಕ್ಕೆ ಉಟ್ಕಂತನ ನೀರ್ನಾಗ ಹಾಕಿ ಕೊಡ್ತೀನಿ, ಉಟ್ಕೊಳಂತಾಗ ಯಾವಾಗನ. ಚೆನ್ನಾಗೈತಲ್ಲ. ಹ್ಞೂ ಇದನ್ನ ಸರಸ್ವತಿ ತಗೋಬೇಕು ಅನ್ಕೊಂಡ್ವಿ, ಆಕಿಗೆ ಚೆನ್ನಾಗಿ ಕಾಣಲ್ಲ ಅಂತಂದು ಅದನ್ನ ತಗೊಂಡು ಗೋಲ್ಡ್ ಕಲರ್. ಮತ್ತೆ ಈಗ ವಯಸ್ಸಿಗೆ ಬಂದಿರೋ ಹುಡುಗೆ ಏನು ನೋಡಕ ಪಣ್ಣು ನೋಡಕ್ಕೆ ಬರ್ತಿರ್ತಾರ, ಮತ್ತೆ ಸೀರೆ ಇರ್ಬೇಕು ಮತ್ತೆ ಮನ್ಯಾಗ. ಹ್ಞೂ ನಿಮ್ಗೇನು ತಗೋರಿ, ಯಾವಾಗ ತಗೊಳಂತೀರಿ ಡ್ರೆಸ್. ಇವ ಅಪ್ಪ ಕರೆಗತ್ತನ್ ಬಾ.
ಬಂದೆ ಅಯ್ಯವ. ಹ್ಞೂ, ನಿನಗೆ ನಿಮ್ಮ ಅಪ್ಪಗೆ ಕಳ್ಕೊಂಬಿಡ್ತಿರಲ್ಲ ನನ್ನ. ಒಂದು ತಾಸು ಆ ಕಡೆ ಈ ಕಡೆ ಹೋಗಂಗಿಲ್ಲ ನೋಡು, ಬಂದ್ಬಿಡ್ತಾಳ ಹಂಗ. ಏ, ಬರ್ತಂತ ಹೇಳು ಹೋಗು. ಏನು ನಿಮ್ಮ ಅಪ್ಪಂದು?